ಪೆರೇಸಂದ್ರದಲ್ಲಿ ಮಾನ್ಯ ಸುಧಾಕರ್ ಅವರು ನನ್ನ ಬಗ್ಗೆ ಒಂದು ಮೂರ್ನಾಲ್ಕು ಆರೋಪ ಮಾಡಿದ್ದಾರೆ. ಮೊದಲನೇ ಆರೋಪ, ಪ್ರದೀಪ್ ಅವರು ಮೂರು ಲಕ್ಷ ಫೀಸ್ ತಗೊಂತಾರೆ, ಅದ್ ಹೆಂಗ್ ಸೇವೆ ಆಗುತ್ತೆ ಅಂತ. ಮಾನ್ಯ ಸುಧಾಕರ್ ಅವರೇ, ಒಂದು ಎಂ ಬಿ ಬಿ ಎಸ್ ಹುಡುಗನ್ನ ಒಂದು ವರ್ಷಗಳ ಕಾಲ ಬೆಂಗಳೂರಲ್ಲಿ ಹಾಸ್ಟ್ಲು, ಊಟ, ತಿಂಡಿ, ಕೋಚಿಂಗ್ ಕೊಡಬೇಕು ಅಂದ್ರೆ ಸಹಜವಾಗಿ ಅಷ್ಟು ದುಡ್ಡು ಬೇಕು. ಮೂರು ಲಕ್ಷಕ್ಕೆ ನಾನು ಐವತ್ನಾಲ್ಕು ಸಾವಿರ ರೂಪಾಯಿ ಜಿ ಎಸ್ ಟಿ ಕಟ್ತೀನಿ. ಇನ್ನು ಉಳಿಯೋದು ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ. ಅದರಲ್ಲಿ ಒಂದು ಮಗುಗೆ ಬುಕ್ಸು, ಟ್ಯೂಷನ್ನು ಎಲ್ಲ ಸೇರಿ, ಹಾಸ್ಟ್ಲು ಫೀಸ್ ಎಲ್ಲ ಸೇರಿ ಒಂದು ಹತ್ತಿಪ್ಪತ್ತು ಸಾವಿರ ನಾನು ಉಳಿಸ್ತೀನಿ. ಆ ಹತ್ತಿಪ್ಪತ್ತು ಸಾವಿರದಲ್ಲಿ ಕಷ್ಟಪಟ್ಟು ನಾನು ದುಡಿದಿರೋ ದುಡ್ಡಲ್ಲಿ ಇವತ್ತು ನಾನು ಕೈಲಾದಷ್ಟು ಸಹಾಯ ಮಾಡ್ತಿದ್ದೀನಿ. ನಾನು ಹೆಣಗಳ ಮೇಲೆ ಸಂಪಾದಿಸಿ ದುಡ್ಡನ್ನ ಜನಕ್ಕೆ ಕೊಡ್ತಿಲ್ಲ, ನಾನು ಬೆವರು ಸುರಿಸಿ ಜೀವ ಕಾಪಾಡೋ ಡಾಕ್ಟರ್ಸ್ಗೆ ಪಾಠ ಮಾಡಿ ದುಡ್ದಿರೋ ದುಡ್ಡಲ್ಲಿ ಜನಸೇವೆ ಮಾಡ್ತಿದ್ದೀನಿ. ಈಗ ಜನ ಡಿಸೈಡ್ ಮಾಡಿ, ಅವ್ರದೋ ಸೇವೆ ನಂದೋ ಸೇವೆ ಡಿಸೈಡ್ ಮಾಡಿ. ಎರಡನೇದು, ಅವ್ರು ಹೇಳಿದ್ರು ಪ್ರತಿ ಮನೆಗೂ ಉದ್ಯೋಗ ಕೊಡ್ತೀನಿ ಅಂತ. ನಮ್ಮ ಪೆರೆಸಂದ್ರದಿಂದಾನೇ ಅವ್ರು ಹೇಳ್ತಿದ್ದಾರೆ, ನೀವು ಪೆರೆಸಂದ್ರದಲ್ಲಿ ಹತ್ತು ವರ್ಷದಲ್ಲಿ ಇಂಥ ಹತ್ತು ಜನಕ್ಕೆ ನಾನು ಕೆಲಸ ಕೊಟ್ಟಿದ್ದೀನಿ ಅಂತ ನಾಳೆ ಹತ್ತು ಜನನ ದಾಖಲೆ ಸಮೇತ ಕರ್ಕೊಂಡ್ಬಂದು ನೀವು ಪ್ರೆಸ್ ಮೀಟ್ ಮಾಡಿಬಿಟ್ರೆ ನಾನು ರಾಜಕೀಯ ನಿವೃತ್ತಿ ತಗೊಂಡ್ಬಿಡ್ತೀನಿ. ದಾಖಲೆ ಸಮೇತ ಪ್ರೂವ್ ಮಾಡ್ಬೇಕು ನೀವು. ಮೂರನೇದು ಹೇಳಿದ್ರು ಮೂರನೇದು ಹೇಳಿದ್ರು ಅದೇನು ಕಾಲಕ್ ಬೀಳ್ತಾನೆ ಪ್ರದೀಪು, ಕಾಲಕ್ ಬಿದ್ದು ಓಟ್ ತಗೊಂತಾನೆ, ಕಾಲಕ್ ಬಿದ್ದು ಸಿಂಪತಿ ಗಿಟ್ಸ್ಕೊಂತ ಇದ್ದಾನೆ. ಸರ್, ಮಾನ್ಯ ಸುಧಾಕರ್ ಅವರೇ, ನಿಮ್ ತರ ಕಾಲಿಡಿಯೋದಕ್ಕಿಂತ ನಾನು ಕಾಲಕ್ ಬೀಳೋದೇ ದೊಡ್ಡದು ಸರ್. ಏನೇ ಆಗ್ಲಿ ಅವ್ರಿಗೆ ಇನ್ನೊಂದು ಸವಾಲ್ ಹೇಳ್ತಿದೀನಿ, ಅವ್ರ ಕೈಯಲ್ಲಾದ್ರೆ ಅವರ ಜನ್ಮಭೂಮಿ ನನ್ನ ಜನ್ಮಭೂಮಿ ಪೆರೆಸಂದ್ರನೇ, ಅವ್ರ ಕೈಯಲ್ಲಾದ್ರೆ ಪೆರೆಸಂದ್ರದಲ್ಲಿ ಸೆಕೆಂಡ್ ಪ್ಲೇಸ್ ತಗೊಳಕ್ ಹೇಳಿ, ಥರ್ಡ್ ಪ್ಲೇಸ್ಗೆ ಹೋಗ್ತಾರೆ ನಮ್ಮೂರಲ್ಲೇ. ಇದೇ ನನ್ನ ಓಪನ್ ಚಾಲೆಂಜ್. ನಿಮ್ ಕೈಯಲ್ಲಾದ್ರೆ ಪೆರೆಸಂದ್ರದಲ್ಲಿ ಸೆಕೆಂಡ್ ಪ್ಲೇಸ್ ತಗೊಳ್ರಿ, ಫಸ್ಟ್ ಪ್ಲೇಸ್ ನಾನಿರ್ತೀನಿ, ಮತ್ತೊಬ್ರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರ್ತಾರೆ, ನೀವು ಮೂರನೇ ಪ್ಲೇಸ್ ಅಲ್ಲಿ ಇದ್ರಿ. ಅದೇನಪ್ಪ ಮೂರ್ ಸಲಾನು ಪೆರೆಸಂದ್ರದ ಮೇಲೆ ಇಲ್ದಿರೋ ಪ್ರೀತಿ ಪುಸುಕ್ಕಂತ ಇಷ್ಟು ಬೇಗ ಹುಟ್ಟು ಬಿಡ್ತು, ಭಯನಾ? ನಾನು ಹೇಳ್ತಾ ಇದ್ದೀನಿ, ಇವತ್ತು ಹತ್ತು ವರ್ಷ ಒಳ್ಳೆ ಕೆಲಸ ಮಾಡಿದ್ದಿದ್ರೆ ಒಬ್ಬ ಅಪ್ಪ ಅಮ್ಮ ಇಲ್ದಾರ ಹುಡುಗ, ಒಬ್ಬ ಕೋಚಿಂಗ್ ಸೆಂಟರ್ ಓನರ್ ಬಂದು ಹಾ ಟಚ್ ಮಾಡೋಕ್ಕಾಗೋದಾ? ನನಗೊಂದು ಅವಕಾಶ ಕೊಡಿ, ಐದು ವರ್ಷ ನಾನು ನಿಮ್ಮ ಮನ್ಸು ಹೆಂಗ್ ಗೆಲ್ತೀನಿ ಅಂದ್ರೆ ಬೇರೆ ಕ್ಯಾಂಡಿಡೇಟ್ನ ನೀವು ಊರೊಳಕ್ಕೆ ಕಾಲಿಡಕ್ ಬಿಡಲ್ಲ, ಆ ರೇಂಜಿಗೆ ನಿಮ್ಮ ಮನ್ಸು ಗೆಲ್ತೀನಿ ನಾನು.
ಒಂದು ಒಂದು ಕ್ವಶನ್ ಸರ್, ಸ್ಪರ್ಧೆನೇ ಇಲ್ಲ ಅಂತ ಹೇಳ್ತಾರೆ, ಬಟ್ ನಿಮ್ಮ ಬಗ್ಗೆ ಅಷ್ಟೊಂದು ಮಾತು ಯಾಕೆ ಸರ್ ಅವರು?
ಆ ಅಲ್ಲ ಸರ್, ಅವರು ಮೂರನೇ ಪ್ಲೇಸಲ್ಲಿ ಇದ್ದಾರೆ. ಅವ್ರು ಏನ್ ಹೇಳಿದ್ರು ಗೊತ್ತಾ? ಏನು ಗೆದ್ದೋಗಿದ್ದೀವಿ ಗೆದ್ದೋಗಿದ್ದೀವಿ ಅಂತ ಹೇಳ್ಕೊಂತ ಇದ್ರೆ, ರೀ ಸ್ವಾಮಿ, ಒಂದು ವರ್ಷ ಪರೀಕ್ಷೆಗೆ ಹೋದು ಎಕ್ಸಾಮ್ ಬರೆದ್ಮೇಲೆ ಪಾಸ್ ಆಗ್ತೀವಿ ಅನ್ನೋ ನಂಬಿಕೆ ನಮಗೆ ಇಲ್ಲ ಅಂದ್ರೆ ನಾನು ಗೆಲ್ಲೋದ್ ಗ್ಯಾರಂಟಿ ಅಂತ ನನ್ನ ಬಗ್ಗೆ ನನಗೆ ವಿಶ್ವಾಸ ಇಲ್ಲ ಅಂದ್ರೆ ಹೆಂಗೆ? ನಾನು ಗೆಲ್ಲೋದು ಕನ್ಫರ್ಮ್, ವಿಧಾನಸೌಧಕ್ಕೆ ಹೋಗೋದು ಕನ್ಫರ್ಮ್. ಇದು over confidence. Right, thank you brother. ಈಗ ಎಲ್ರಿಗೂ ಹೇಳ್ತಾ ಇದ್ದೀನಕ್ಕ.